ದಾರು ಕುಡಿದ್ರೆ ಏನಾಕೈತಿ ಅಂತ ಒಬ್ಬಕ್ಕೆ ಹೇಳಿದ್ಲು. ಮತ್ತೊಬ್ಬ ಭಾಷಣ ಮಾಡಿದ, ಮಾಂಸಾಹಾರ ಮಾಡಿದ್ರೆ ಏನು ತಪ್ಪಾಕೈತಿ ಅಂತ ಒಬ್ಬ ಭಾಷಣ ಮಾಡಿದ. ಅದ್ರಾಗ ಇವ್ರೇನಪ್ಪ, ಬಸವ ಸಂಸ್ಕೃತಿ ಅಭಿಯಾನ, ಬಸವ ಸಂಸ್ಕೃತಿ ಅಭಿಯಾನ ಎನ್ನುವ ನಾಟಕವನ್ನು ತಗೊಂಡು ಇಡೀ ಕರ್ನಾಟಕದ ರಾಜ್ಯ ತುಂಬ ತಿರುಗಾಡಿದ್ರು. ಏನು ಹೇಳಿದರು? ದೇವ್ರ ಗುಡಿಯಾಗಿಲ್ಲ, ನಾಟಕ ಮಾಡೋ ಸನ್ಯಾಸಿಗಳು ಭಾಳ ಆಗ್ಯಾರ. ಜನರಿಗೆ ತಾವು ಮೋಸ ಮಾಡ್ಕೋತಾರ, ಜನರಿಗೂ ಮೋಸ ಮಾಡ್ತಾರೆ. ಏನು ಹೊರಗೆ ಕಾಣ್ತಾವ, ಒಳಗೇನು ಇರಂಗಿಲ್ಲ. ದೂರ್ಲೆ ನೋಡಿದ್ರೆ ಚಂದ, ಒಳಗೆ ಹೋದಂಗೆ ಹೊಲಸು ನಾರ್ತಾವ. ಅಂಥವ್ರನ್ನ ಹಿಡ್ದ ಎಲ್ಲರ ಕಂಬ ಕಟ್ಟಿ ಜಡಿಬೇಕಂತ ಹೇಳ್ತಿರ್ತೇನೆ ನಾ ಯಾವಾಗಲೂ. ಅಲ್ರೋ, ದೇವ್ರ ಪ್ರತಿನಿಧಿ ಅಂತ ನಿಮ್ಮ ಪಾದ ತೊಳ್ಕೊಂಡು ಕುಡಿತಾರ, ನೀವು ರಾತ್ರಿ ದಾರು ಕುಡಿತೀರಪ್ಪ, ಹಗಲತ್ತ ಅಭಿಷೇಕ ಕುಡಿತೀರಿ, ಏನು ಸನ್ಯಾಸಿಗಳಂತ. ಒಬ್ಬ ಚೊಕ್ಕ ಚಿನ್ನ ಅಂತೀವಲ್ಲ, ಅಂಥ ಸನ್ಯಾಸಿ ತಮ್ಮೂರಿಗೆ ದೊರ್ತಾರ. ಈ ಸಮೃದ್ಧಿ ನಮ್ಮೂರಿಂದ ಏನೈತಿ, ಆಮ್ಯಾಗ ಜಾತಿ ಜಾತಿಗಳಲ್ಲಿರುವಂಥ ಬಾಂಧವ್ಯ, ಏನೇ ರಾಜಕಾರಣಿ ನಿಮ್ಮೂರಾಗಿದ್ರು ಇಲೆಕ್ಷನ್ ಪೂರ್ತಕ ಮಾಡ್ರಿ ನೀವು. ಅವ್ರಿಗೆ ಸ್ಪಷ್ಟ ಕಲ್ಪನೆ ಐತಿ ಸನ್ಯಾಸಿ ಹೆಂಗಿರ್ಬೇಕು ಅಂತ. ಈಗ ಹೊರಗೆ ನಾವು ನೋಡ್ತೀವಿ ಸನ್ಯಾಸಿಗಳನ್ನ, ಭಾಳ ಮಂದಿನ ನೋಡ್ತೇವೆ ನಾ ಸನ್ಯಾಸಿಗಳನ್ನ, ಇಡೀ ದೇಶದ ತುಂಬ ತಿರುಗಾಡಿ. ಏನು ಹೊರಗೆ ಕಾಣ್ತಾವ, ಒಳಗೇನು ಇರಂಗಿಲ್ಲ. ದೂರ್ಲೆ ನೋಡಿದ್ರೆ ಚಂದ, ಒಳಗೆ ಹೋದಂಗೆ ಹೊಲಸು ನಾರ್ತಾವ. ಸನ್ಯಾದಾಗ ಸನ್ಯಾದಾಗ ಹೋದಂಗೆ ಕೆಟ್ಟ ಹೊಲಸು ನಾರ್ತಾವ. ದೊಡ್ಡ ಗ್ಯಾಂಗ್ ಅದಾವ, ಅವುಗಳಿಂದ ಏನೂ ಆಗೋದಿಲ್ಲ. ಬರೇ ತೋರಿಕೆ ಸನ್ಯಾಸಿಗಳು, ಇರುವಿಕೆ ಸನ್ಯಾಸಿಗಳಂತಲ್ಲ. ನಮಗೆ ತೋರ್ಸಾಕ ಕಡಿಮೆ, ಇರಾಕ ಭಾಳ, ಅದು ಬೇಕಾಗೈತಿ. ಇರಲಿಲ್ಲ ಅಂದ್ರೆ ನಾಟಕ ಮಾಡೋರ್ನ ತಗೊಂಡು ಏನು ಮಾಡೋದು? ನಾಟಕ ಮಾಡೋ ಸನ್ಯಾಸಿಗಳು ಭಾಳ ಆಗ್ಯಾರ. ಜನರಿಗೆ ತಾವು ಮೋಸ ಮಾಡ್ಕೋತಾರ, ಜನರಿಗೂ ಮೋಸ ಮಾಡ್ತಾರೆ. ಅಂಥವ್ರನ್ನ ಹಿಡ್ದು ಎಲ್ಲರ ಕಂಬ ಕಟ್ಟಿ ಜಡಿಬೇಕಂತ ಹೇಳ್ತಿರ್ತೇನೆ ನಾ ಯಾವಾಗಲೂ. ಅಲ್ರೋ, ದೇವ್ರ ಪ್ರತಿನಿಧಿ ಅಂತ ನಿಮ್ಮ ಪಾದ ತೊಳ್ಕೊಂಡು ಕುಡಿತಾರ, ನೀವು ರಾತ್ರಿ ದಾರು ಕುಡಿತೀರಪ್ಪ, ಹಗಲತ್ತ ಅಭಿಷೇಕ ಕುಡಿತೀರಿ, ಏನು ಸನ್ಯಾಸಿಗಳಂತ. ಅಲ್ಲೊಂದು ದೊಡ್ಡ ಮಠ ಐತೆ, ಅಲ್ಲಿ ಸನ್ಯಾಸಿಗಳು ಭಾಳ ಇರ್ತಾರೆ. ನಾ ಹೆಸರು ಹೇಳೋದಿಲ್ಲ ನಿಮ್ಗೆ. ಅಲ್ಲಿ ಮಗ್ಲ ನಮ್ಮ ಶಿಷ್ಯಂದ ಒಂದು ಕೋಲ್ಡ್ ಡ್ರಿಂಕ್ದ ಅಂಗಡಿ ಐತಿ. ಅವ ನನಗಂದ, ಅಪ್ಪವ್ರ ಈ ಸನ್ಯಾಸಿಗಳು ರಾತ್ರಿ ಕೋಲ್ಡ್ ಡ್ರಿಂಕ್ ಎದಕ್ಕೆ ಹೋಯ್ತಾರ್ರಿ ಅಂತಂದವ ನಾನು.
ಹಗಲತ್ತು ಕುಡಿತೈತ್ರಿ ಮಂದಿ, ನಮ್ಗೆ ಗೊತ್ತೈತಿ. ಇವ್ರು ರಾತ್ರಿ ಕೋಲ್ಡ್ ಡ್ರಿಂಕ್ ಒಯ್ತಾರ್ರಿ ಅನ್ನೋ. ಏನು ನನಗೂ ಗೊತ್ತಿಲ್ಲ ಬಿಡ್ರಿ. ಇಲ್ರಿ, ದಾರುದಾಗ ಕೂಡ್ಸಕ್ಕೆ ಒಯ್ತಿರ್ತಾರೆ ಮಂದಿ ಅಂತಂದ. ಅದೇ ಉತ್ತರ ನೋಡಪ್ಪ ಅಂತ ಹೇಳಿ. ಉಳ್ದವ್ರು ಹೋದ್ರೆ ನಮಗೆ ಸಂಶಯ ಬರೋದಿಲ್ರಿ, ಸ್ವಾಮಿಗಳು ತೊಗೊಂಡು ಹೊಕ್ಕಾರ್ರಿ ರಾತ್ರಿ ಬಂದು ಅಂತಂದವ. ನನ್ನ ಮುಂದೆ ಹೇಳಿದ್ ಭಾಳ ಚಲೋ ಆತು, ಮಂದಿ ಮುಂದಿನ ಹೇಳಕ್ಕೆ ಹೋಗ್ಬೇಡ, ಯಾಕಂದ್ರೆ ನಾಳೆಗೆ ನಮಸ್ಕಾರ ಮಾಡೋರು ಒತ್ತ ಒದ್ದಾರ ಹಿಡ್ದಂತ. ಕಾಲಿನ ಮ್ಯಾಗ ತಲೆ ಇಡು ಬದ್ಲಿಗೆ ಇವ್ರ ಕಾಲನ ಅವ್ರ ತಲೆ ಮ್ಯಾಗ ಬಿದ್ದಿಗಿದ್ದಪ್ಪ ಅಂತ ಹೇಳಿದ್ನ. ಏನು ಮಾಡೋದು ಇಂಥ ಸನ್ಯಾಸಿಗಳನ್ನ ತೊಗೊಂಡು ಅವನು ಅಡಿಕೆಗೆ 10 ಸಿಕ್ಕರ ತೊಗೊಂಡು ಮಾಡೋದೇನು? ಊರ ಹಾಳ, ಊರ ಹಾಳ. ಒಂದೇ ಇರ್ಬೇಕು, ಒಳ್ಳೆ ಪಕ್ಕ ಬಂಗಾರ ಇದ್ದಂಗೆ ಇರ್ಬೇಕು. ಅದಕ್ಕೆ ನಮ್ಮ ಗುರುಗಳು ಆಗಲೇ ಹೇಳಿದರು, ಬಸವಲಿಂಗ ಶ್ರೀಗಳು ಹೇಳಿದರು, ಶಂಕರೌಡ ಅಜ್ಜ ಅವರು ಹೇಳಿದರು, ಆಮ್ಯಾಗ ಮೊದಲೂ ಹೇಳಿದರು. ಒಬ್ಬ ಚೊಕ್ಕ ಚಿನ್ನ ಅಂತೀವಲ್ಲ ಅಂಥ ಸನ್ಯಾಸಿ ತಮ್ಮೂರಿಗೆ ದೊರ್ತಾರ. ಈ ಊರಿಗೆ ಒಳ್ಳೆಯ ಸಂಸ್ಕಾರಗಳನ್ನು ನೀಡುವಲ್ಲಿ, ಈ ಊರು ಸರಿಯಾದ ಮಾರ್ಗದಲ್ಲಿ ನಡೆಯುವ ಸಲುವಾಗಿ, ಶಾಂತಿ ಸಮಾಧಾನಗಳು ಸದಾಕಾಲ ಈ ಭೂಮಿಯಲ್ಲಿ ನೆಲೆಸುವುದಕ್ಕಾಗಿ, ಭಕ್ತಿ ಇವತ್ತು ಏನೈತಿ ಅದರ ಶಕ್ತಿ ಇನ್ನಷ್ಟು ಹೆಚ್ಚು ಆಗುವ ಸಲುವಾಗಿ ಬೆಳೆಸ್ಬೇಕು, ಕಡಿಮೆ ಮಾಡೋರು ಇರಬಾರ್ದು. ಈಗ ಒಂದು ಸನ್ಯಾಸಿಗಳ ಗ್ಯಾಂಗ್ ಕರ್ನಾಟಕನಾಗ ತಿರುಗಾಡಕತ್ತೈತಿ, ಗುಡ್ಯಾಗ ಹೋಗ್ಬೇಡ್ರಿ ಗುಡ್ಯಾಗ ಹೋಗ್ಬೇಡ್ರಿ ಅಂತೇಳಿ ಪ್ರಚಾರ ಮಾಡಾಕತ್ತೈತಿ. ಈಗ ಮೊನ್ನೆ ಮುಗೀತು ಅವ್ರದ್ದು, ಒಂದು ತಿಂಗಳೇನು 1.5 ತಿಂಗಳು ಮಾಡಿದ್ರಪ್ಪ. ಮುಖ್ಯಮಂತ್ರಿ ಕೃಪಾಪೋಷಿತ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ ಅಂತಕ್ಕಂಥ ಕಲಾವಿದರಿಂದ ಕೂಡಿಕೊಂಡಂಥ ಬಸವ ಸಂಸ್ಕೃತಿ ಅಭಿಯಾನ ಎನ್ನುವ ನಾಟಕವನ್ನು ತಗೊಂಡು ಇಡೀ ಕರ್ನಾಟಕದ ರಾಜ್ಯ ತುಂಬ ತಿರುಗಾಡಿದರು. ಏನು ಹೇಳಿದರು? ದೇವ್ರ ಗುಡ್ಯಾಗಿಲ್ಲ, ಗುಡ್ಯಾಗ ಹೋಗ್ಬೇಡ್ರಿ, ಮನ್ಯಾನ ದೇವರೆಲ್ಲ ಗೊಳೆ ಮಾಡಿ ಹೊಳ್ಯಾಗ ಹಾಕ್ರಿ, ಮತ್ತೆ ಎಲ್ಲಿ ಹೋಗ್ರಿ, ಹೋಟೆಲ್ದಾಗ ಹೋಗ್ರಿ, ದಾರು ಕುಡ್ರಿ, ಆರಾಮಾಗಿರ್ರಿ. ಅದ್ರಾಗ ಒಬ್ಬ ಹೆಣ್ಮಗಳು ಭಾಷಣ ಮಾಡಿದ್ಲು, ದಾರು ಕುಡಿದ್ರೆ ಏನಾಕೈತಿ ಅಂತ ಒಬ್ಬಕ್ಕೆ ಹೇಳಿದ್ಲು. ಮತ್ತೊಬ್ಬ ಭಾಷಣ ಮಾಡಿದ, ಮಾಂಸಾಹಾರ ಮಾಡಿದ್ರೆ ಏನು ತಪ್ಪಾಕೈತಿ ಅಂತ ಒಬ್ಬ ಭಾಷಣ ಮಾಡಿದ. ಅದ್ರಾಗ ಇವ್ರೇನಪ್ಪ ಬಸವ ಸಂಸ್ಕೃತಿ ಅಭಿಯಾನ. ಇನ್ನ ಭಾಳ ಐತಿ, ನಾ ಹೇಳಾಕತ್ತೀನಿ ಅಂದ್ರೆ ನಾಳೆ ಹೊತ್ತು ಮುಳುಗುತನ ಮುಗಿದಿಲ್ಲ. ಇದು ಹೇಳು ವೇಳೆನೂ ಅಲ್ಲ. ನಾ ಮತ್ತೊಮ್ಮೆ ಯಾವಾಗಾರ ಬಂದಾಗ ಹೇಳ್ತೀನಿ, ಅವ್ರನ್ನೂ ಕರ್ಕೊಂಡು ಬರ್ತೀನಿ, ಅವ್ರನ್ನ ಮುಂದೆ ಕುಂದರ್ಸ್ಕೊಂಡ ಹೇಳ್ತೀನಿ, ಏನು ಅಂತ ಅವ್ರನ್ನ ತೊಗೊಂಡು ಏನು ಮಾಡೋದು. ಇಂಥ ಪುಣ್ಯಾತ್ಮರನ್ನ ಪಡ್ಕೊಂಡ್ರೆ ಬಹಳ ಚಲೋ. ಮತ್ತೊಮ್ಮೆ ನಿಮ್ಮೆಲ್ಲರನ್ನ ಅಭಿನಂದಿಸ್ತೀನಿ. ಎಂಥ ಶಿಷ್ಯರದ್ರೆ ಅಂಥ ಗುರುನ ನಿಮಗೆ ಸಿಕ್ಕಾರ.
ನಿಮ್ಮ ಭಕ್ತಿಗೆ ನಿಮ್ಮಿದನ್ನು ಯಾವುದನ್ನು ದುರುಪಯೋಗ ಮಾಡಿಕೊಳ್ಳುವಂಥ ಮನುಷ್ಯ ಅಲ್ಲ. ಇದೊಂದು ನಿಮಗೆ ಗ್ಯಾರಂಟಿ ಹೇಳ್ತೇನೆ. ನಿಮ್ಮ ಶಕ್ತಿ, ನಿಮ್ಮ ಭಕ್ತಿ ಇದನ್ನು ಎಂದೂ ದುರುಪಯೋಗ ಮಾಡಿಕೊಳ್ಳುವಂಥ ಮನುಷ್ಯ ಅಲ್ಲ. ಅದಕ್ಕೆ ಸನ್ಮಾರ್ಗವನ್ನೇ ತೋರಿಸುವಂಥ ವ್ಯಕ್ತಿ, ಅದರೊಳಗೆ ಯಾವ ಸಂಶಯಗಳೂ ಇಲ್ಲ. ಹೇಳಿದ್ರಲ್ಲ ಆಗಲೇ ಅಪ್ಪಗಳು, ಸಿದ್ದೇಶ್ವರ ಅಪ್ಪಗಳ ಹತ್ರ ಹಗಲು ರಾತ್ರಿ 6 ವರ್ಷ ಸೇವಾ ಮಾಡಿದ ಮನುಷ್ಯ. ಸಮಾಜದ ನಯನಾಜೂಕುಗಳೆಲ್ಲ ಅವ್ರಿಗೆ ಗೊತ್ತದ. ಅಂಥ ಪೂಜ್ಯರ ಅನುಷ್ಠಾನ ಇವತ್ತು ಮುಗೀತು. ಇನ್ನು ನಿಜವಾದ ಅನುಷ್ಠಾನ ನಾವು ನೀವೆಲ್ಲ ಸೇರಿ ಈ ಶಾಂತತೆ, ಈ ಸಮೃದ್ಧಿ ನಮ್ಮೂರಿಂದ ಏನೈತಿ, ಆಮ್ಯಾಗ ಜಾತಿ ಜಾತಿಗಳಲ್ಲಿರುವಂಥ ಬಾಂಧವ್ಯ, ಏನೇ ರಾಜಕಾರಣಿ ನಿಮ್ಮೂರಾಗಿದ್ರು ಇಲೆಕ್ಷನ್ ಪೂರ್ತಕ ಮಾಡ್ರಿ ನೀವು. ಬಿರುಗಾಳಿ ಬಂದು ಹೋದ ನಂತರ 2-3 ತಿಂಗಳಿಗೆ ಗಿಡ ಅಳಗಾಡಕ್ಕೆ ಹತ್ತಂತಂದ್ರೆ ಏನಂತಾರ, ಗಾಳಿ ಬಡ್ದೈತೆ ನೋಡ್ರಿ ಅದಕ್ಕೊಂದು ಜರ ಗಿಡಕ್ಕೆ. ದೊಡ್ಡ ಗಾಳಿ ಬಂದಿತ್ತ, ಅವಾಗ ಅಳಿಗಾಡ್ತು ಅಡ್ಡಿ ಇಲ್ಲ. ಗಾಳಿ ಹೋಗಿ 3 ತಿಂಗಳಾಗೈತಿ, ಗಿಡ ಯಾವಾಗ ನೆನಪಾಗಣ ಹಿಂಗ ಹಿಂಗ ಮಾಡಕ್ಕೆ ಹತ್ತಂತಂದ್ರೆ ಮಂದಿ ಅಂತಾರ ಅದಕ್ಕೆ ಎಲ್ಲಾರ ಗಾಳಿ ಶಕಾಗಿಕ್ಕ ಆಗೈತೆ ನೋಡ್ರಿ ಅಂತ. ಹಂಗ ನಮಗೂ ಹಿಂದಾಗಡೆ ಯಾವಾಗ ಯಾವಾಗಾರ ನಡು ಬಂದು ಅಳಿಗಾಡಿದೀವಿ ಅಂತಂದ್ರೆ ನಮ್ಮದು ಆ ಗಿಡದಂಗ ಆದ್ಗಿದಿತ್ತು. ಏನಿಲ್ಲ, ನೀವೇನು ವ್ಯವಹಾರ ಐತಿ ನೀವು ಮಾಡ್ರಿ, ಎಲ್ಲ ಮಾಡ್ರಿ. ಆದ್ರೆ ದೇವರು ಧರ್ಮ ಬಂದಾಗ ನಾವೆಲ್ಲರೂ ಒಂದೇ ಅನ್ನೋ ಭಾವ ತಮ್ಮಲ್ಲಿರಲಿ. ತಮಗೆ ಒಳ್ಳೆ ಪೂಜ್ಯರು ದೊರ್ತಾರ, ಆ ಪೂಜ್ಯರ ಸದುಪಯೋಗವನ್ನು ಮಾಡಿಕೊಳ್ಳ್ರಿ. ನಾ ಎಲ್ಲರಿಗೂ ಹೇಳ್ತೀನಿ ಈ ಮಾತನ್ನು. ನೀವೇನೇ ಮಾಡೋದಿತ್ತು ಅಂತಂದ್ರೆ ಈ ಮಠಗಳಾಗಲಿ ಇದು ಆಗಲಿ ಪೂಜ್ಯರ ಗಮನಕ್ಕೆ ತೊಗೊಂಡು ಬರ್ರಿ, ಪೂಜ್ಯರ ಮಾರ್ಗದರ್ಶನ ತಗೊಳ್ರಿ, ಪೂಜ್ಯರ ಮೇಲೆ ಭಾರ ಹಾಕ್ರಿ, ಅವ್ರ ಮಾರ್ಗದರ್ಶನದಂತೆ ಮಾಡ್ರಿ. ಯಾರೂ ಆತ್ಮವಂಚನೆಯನ್ನು ಮಾಡ್ಕೋಬೇಡ್ರಿ, ಮತ್ತೊಬ್ಬರಿಗೆ ಯಾರಿಗೆ ವಂಚನೆಯನ್ನು ಮಾಡುವಂಥ ಕೃತಿಗಳು ನಮ್ಮ ಕೈಯಿಂದ ಆಗದಿರಲಿ ಅಂಥ ಬುದ್ಧಿಯನ್ನು ಗುರುಬಸವ ಮಹಾಸ್ವಾಮಿಗಳು, ನಮ್ಮ ಕಾಲಭೈರಪ್ಪ ನಮ್ಮೆಲ್ಲ ಜನರಿಗೂ ಕೊಡಲಿ. ಊರು ಸದಾಕಾಲ ನಂದನವನದಂತಿರಲಿ. ಅಂಥ ಶಕ್ತಿ ಸಾಮರ್ಥ್ಯಗಳನ್ನು ನಮ್ಮ ಗುರುಗಳು ಮತ್ತೆ ಮತ್ತೆ ಅನುಷ್ಠಾನಗಳಿಂದ ಪಡೆದು ತಮಗೆ ನೀಡುವಂತಾಗಲಿ. ಅವರ ಮಾರ್ಗದರ್ಶನ ತಮ್ಮನ್ನು ಸನ್ಮಾರ್ಗದಲ್ಲಿ ನಡೆಸಲಿ ಅಂತ ಹೇಳಿ ನನ್ನ ಮಾತುಗಳಿಗೆ ನಾನು ಮಂಗಳ ಹೇಳ್ತೇನೆ.